ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಯಾರ್ದೆಲ್ಲ ಟಿ ಇ ಟಿ ಆಗಿದೆಲ್ಲ, ಮುಂದೆ ಹೋಗಿ G P S T R exam ಬರೆಯೋರಿಗೆ ಈ ವಿಡಿಯೋ ಬಹಳ ಯೂಸ್ ಆಗುತ್ತೆ. ಇದನ್ನು ವಿಡಿಯೋನ ಕೊನೆ ತನಕ ನೋಡೋದನ್ನು ಮರಿಬೇಡ್ರಿ. ಯಾಕಂದ್ರೆ G P S T R ಪರೀಕ್ಷೆಯಲ್ಲಿ ಎಷ್ಟು ಪತ್ರಿಕೆ ಎಷ್ಟು ಪತ್ರಿಕೆಗಳಿರ್ತಾವೆ, ಎಷ್ಟು ಮಾರ್ಕ್ಸಿಂದ ಅಂದರೆ ಎಷ್ಟು ಟೋಟಲ್ ಎಷ್ಟು ಅಂಕಗಳ ಪ್ರಶ್ನೆ ಪತ್ರಿಕೆ ಇರ್ತದೆ, ಮತ್ತು ಯಾವ ಪತ್ರಿಕೆ ಯಾವ ದಿನ ನಡೆಯುತ್ತೆ, ಮುಂಜಾನೆ ಮತ್ತು ಸಾಯಂಕಾಲ ಅನ್ನೋದನ್ನು ನೋಡೋಣ. ಮಧ್ಯಾಹ್ನ ನಡೆಯುವಂಥ ಪತ್ರಿಕೆ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ಳೋಣ. ಇದು ನಾನು ಬರೆದಂಥ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬರೆದಂತಹ G P S T R ಪರೀಕ್ಷೆ ಮತ್ತು ಮೊದಲನೇ ಸಲ ಬರೆದಂಥ ಪತ್ರಿಕೆ. ನೋಡಿರಿ, ಫಸ್ಟ್ ಏನಪ್ಪ ಅಂದ್ರೆ ಮೊದಲನೇ ದಿನ ನಮಗೆ ಸಾಮಾನ್ಯ ಅಧ್ಯಯನ ಪತ್ರಿಕೆ ಒಂದು ಅಂತ ಹೇಳಿರ್ತದೆ. ಅಂಕಗಳು ನೂರ ಐವತ್ತು ಅಂಕಗಳು. ಈ ಪತ್ರಿಕೆಯಲ್ಲಿ ಏನೇನಿರ್ತದಪ್ಪ ಅಂದರೆ ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್, ಸೈಕಾಲಜಿ ಇರುತ್ತೆ, ಕಂಪ್ಯೂಟರ್ ಇರುತ್ತೆ, ಮೌಲ್ಯ ಮತ್ತು ಆರೋಗ್ಯ ಶಿಕ್ಷಣ ಇರುತ್ತೆ, ಮೆಂಟಲ್ ಎಬಿಲಿಟಿ ಇರುತ್ತೆ. ಅದೇ ರೀತಿ ನಮಗೆ ಪ್ರಚಲಿತ ಘಟನೆಗಳ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇದು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಇರುವಂಥ ಪತ್ರಿಕೆ. ಇದು ಮುಂಜಾನೆ ಹತ್ತರಿಂದ ಹನ್ನೆರಡು ಹನ್ನೆರಡು ಮೂವತ್ತು ನಿಮಿಷ ತನಕ ಇರುತ್ತೆ, ಹನ್ನೆರಡುವರೆ ಮಟ್ಟ. ಈ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಎಲ್ಲ ಓಲ್ಡ್ ಕ್ವಶನ್ ಪೇಪರ್ನ ತೊಗೊಂಡು ಒಂದು ಸಲ ಬಿಡಿಸ್ರಿ. ಅಂದರೆ ಸಾಮಾನ್ಯ ಅಧ್ಯಯನ ಪತ್ರಿಕೆ ಒಂದಕ್ಕೆ ಹೇಳಾಕತ್ತೀನಿ ನಾನು. ಮತ್ತು ಅದೇ ರೀತಿ ನಿಮ್ದು ಯಾವ ಥರ ಒಂದು ಬುಕ್ಸ್ ಇದ್ದರೆ ಬುಕ್ಸ್ಗಳನ್ನು ಓದಿ, ಎಲ್ಲ ಸಬ್ಜೆಕ್ಟ್ಗೆ ಸಪ್ರೇಟ್ ಬುಕ್ಸ್ ಇದ್ದರೆ ಓದಿ. ಮತ್ತು ನಾನು ಬುಕ್ ಲಿಸ್ಟ್ ಕೂಡ ವಿಡಿಯೋ ಮಾಡಿದ್ದೀನಿ, ಆದಷ್ಟು ನಿಮಗೆ ಯೂಸ್ ಆಗಬಹುದು, ನೋಡ್ಕೊಳ್ಳಿ ಒಂದು ಸಲ. ಮತ್ತು ಡಿಸ್ಕ್ರಿಪ್ಟಿವ್ ಪ್ರಶ್ನೆಗಳನ್ನು ಕೂಡ ಬರೆದು ನಾನು ವಿಡಿಯೋನ ಮಾಡಿದ್ದದ, ಅದನ್ನು ಕೂಡ ನೀವು ನೋಡ್ಕೋಬಹುದು. ನೆಕ್ಸ್ಟ್ ಯಾವ ಪತ್ರಿಕೆ ಇರುತ್ತೆ ನೋಡೋಣ ಬನ್ನಿ. ನನ್ನ ವಿಷಯ ಬಂದುಬಿಟ್ಟು ನಂದು ಸಮಾಜ ವಿಜ್ಞಾನ. ಇದು ಪತ್ರಿಕೆ ಎರಡು, ನಿಮ್ದು ಯಾವುದು ಆಪ್ಷನಲ್ ಇರುತ್ತೆ ಆ ಆ ಪತ್ರಿಕೆ ಇರುತ್ತೆ. ನೆಕ್ಸ್ಟ್ ಡೇ ಇದು ಇದು ಕೂಡ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇದರಲ್ಲಿ ಐವತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳಿದ್ದರೆ ನೂರು ನೂರು ಅಂಕದ್ದು ವಿವರಣಾತ್ಮಕ ಉತ್ತರ ಬರೆಯೋದಿರ್ತದೆ. ಇದು ಅವಧಿ ಎಷ್ಟಂದರೆ ಮೂರು ಗಂಟೆಗಳ ಕಾಲ ಇರ್ತದೆ. ನೋಡಿರಿ, ಫಸ್ಟ್ ನಮಗೇನು ಕೊಡ್ತಾರೆ, ಒಂದು ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ಐವತ್ತು ಅಂಕದ ಬಹು ಆಯ್ಕೆ ಪ್ರಶ್ನೋತ್ತರಗಳು ಇರ್ತಾವಲ್ಲ, ಅದಕ್ಕೆ ಒ ಎಮ್ ಆರ್ ಸೀಟ್ ಕೊಡ್ತಿ ಕೊಟ್ಟಿರ್ತಾರೆ, ಅದನ್ನು ತುಂಬೋದು. ನೆಕ್ಸ್ಟ್ ಸಮಯ ಆದ ತಕ್ಷಣ ಏನು ಮಾಡ್ತಾರೆ ಅಂದರೆ ನೂರು ಅಂಕದ ಅಂದರೆ ಮೊದಲು ಪ್ರಶ್ನೆ ಪತ್ರಿಕೆ ಕೊಟ್ಟಿರ್ತಾರಲ್ಲ, ಅದರಲ್ಲೇ ಏನಿರುತ್ತಪ್ಪ ಅಂದರೆ ನೂರು ಅಂಕದ ಬಹು ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಇರ್ತವೆ. ಟೈಮ್ ಆದ ತಕ್ಷಣ ಇದು ಒ ಎಮ್ ಆರ್ ಶೀಟನ್ನು ಇಸ್ಕೊಂಡು ನಿಮಗೆ ಒಂದು ಬುಕ್ಲೆಟನ್ನು ಕೊಡ್ತಾರೆ. ಲೈನ್ ಇರ್ತದೆ, ಲೈನ್ ಇರುವಂಥ ಪೇಜ್ ಕೊಟ್ಟಿರ್ತಾರೆ. ಅದರಲ್ಲಿ ನಾವೇನು ಮಾಡಬೇಕು, ವಿವರಣಾತ್ಮಕ ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಅದರಲ್ಲಿ ಮೂರು ಅಂಕದ ಪ್ರಶ್ನೆ ಆಗಲಿ, ಮತ್ತು ಅದೇ ರೀತಿಯಾಗಿ ನಾಲ್ಕು ಅಂಕದ ಪ್ರಶ್ನೆಗಳು ಇರ್ತವೆ. ನಮ್ಮ ಸಮಾಜ ವಿಜ್ಞಾನ ಸಂಬಂಧಪಟ್ಟಂಗೆ ಹೇಳಾಕತ್ತೀನಿ ರೀ ನಾನು. ನಿಮಗೆ ಬೇಕಾದರೆ ವಿಜ್ಞಾನ, ಗಣಿತ ಮತ್ತು ವಿಡಿಯೋಗಳು ಕೂಡ ನೆಕ್ಸ್ಟ್ ಬರ್ತವೆ. ಇಲ್ಲಾಂದರೆ ನೀವು ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ನೋಡಬಹುದು. ನೆಕ್ಸ್ಟ್ ಇದು ಎರಡನೇ ಪತ್ರಿಕೆ ನಮ್ಮ ಆಪ್ಷನಲ್ ಪೇಪರ್ ಅಂತ ಇರುತ್ತೆ. ನೆಕ್ಸ್ಟ್ ಸಾಯಂಕಾಲ ಅಂದರೆ ಮಧ್ಯಾಹ್ನ, ಇದು ಮುಂಜಾನೆ ಆದ ತಕ್ಷಣ ಮಧ್ಯಾಹ್ನ ಯಾವುದಿರುತ್ತೆ ಅಂದರೆ ಕಂಪಲ್ಸರಿ ಕನ್ನಡ ಅಂಥೇಳಿ ನೂರು ಮಾರ್ಕ್ಸಿಗಿರುತ್ತೆ, ಪತ್ರಿಕೆ ಮೂರು ಅಂಥೇಳಿ. ಬನ್ನಿ ನೋಡೋಣ. ನೋಡ್ರಿ, ಇದು ಏನಂದರೆ ಪತ್ರಿಕೆ ಮೂರು ಪ್ರಶ್ನೆ ಪತ್ರಿಕೆ. ಇದು ಇದು ಭಾಷಾ ಸಾಮರ್ಥ್ಯ ಅಂದರೆ ವಿವರಣಾತ್ಮಕ ಪರೀಕ್ಷೆ ಬರೆಯೋದಿರುತ್ತೆ. ಇದು ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ, ಎರಡು ಗಂಟೆಗಳ ಕಾಲ ಅವಕಾಶ ಇರ್ತದೆ. ಇದು ಮಧ್ಯಾಹ್ನ ಮೂರರಿಂದ ಐದರ ತನಕ ಇರುವಂಥ ಪತ್ರಿಕೆ ಇದು ಮೂರನೇ ಪತ್ರಿಕೆ. ಇದನ್ನು ಏನಪ್ಪ ಅಂದರೆ ಒಂದು ಬುಕ್ಲೆಟ್ ಕೊಡ್ತಾರೆ. ಅದರಲ್ಲಿ ನಾವೇನು ಮಾಡಬೇಕಂದ್ರೆ ಅದು ಕೂಡ ಡಿಸ್ಕ್ರಿಪ್ಟಿವ್ ರೂಪದಲ್ಲಿ, ನಾವು ವಿವರಣಾತ್ಮಕ ರೂಪದಲ್ಲಿ ಎಲ್ಲ ಪ್ರಶ್ನೆಗಳನ್ನು ಬಿಡಿಸ್ಕೊತಾ ಹೋಗಬೇಕಾಗತ್ತೆ. ಇದನ್ನು ಈ ಪೂರ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದಾಗ ನೀವು ಒಂದು ಸಲ ನೋಡ್ಕೋಬಹುದು, ಯಾವ ರೀತಿ ಗ್ರಾಮರನ್ನು ಬರೆಯೋದಿರುತ್ತೆ, ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ ಅನ್ನೋದನ್ನು ನೋಡಿಕೊಂಡು ಒಂದು ಸಲ ಸಿಲೆಬಸ್ಸನ್ನು ತೊಗೊಂಡು ಏನು ಮಾಡಿರಿ, ನೀವು ಬಿಡ್ಸೋಕೆ ಪ್ರಯತ್ನ ಪಡ್ರಿ. ಮತ್ತು ನಮಗೆ ವಿವರಣಾತ್ಮಕ ಉತ್ತರ ಅಂದರೆ ಟಿಪ್ಪಣಿ ಬರೆಯೋದಿರುತ್ತೆ, ಮತ್ತು ಮಹತ್ವನ ವಿಸ್ತರಿಸಿ ಬರೆಯಿರಿ, ಗಾದೆಯ ಮಹತ್ವನ ವಿಸ್ತರಿಸಿ ಬರೆಯಿರಿ, ಹೇಳಿಕೆಯನ್ನು ನಿಮ್ಮ ರು ನಿಮ್ಮ ವಾಕ್ಯಗಳಲ್ಲಿ ವಿವರಿಸಿ ಬರೆಯಿರಿ. ಮತ್ತು ಒಂದು ಪದ್ಯವನ್ನು ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ಅದರ ಅರ್ಥವನ್ನು ಬರೆಯೋದಿರುತ್ತೆ. ಈ ರೀತಿ ಒಂದು ಚಿತ್ರವನ್ನು ನೋಡಿ ನೂರು ಮತ್ತು ನೂರ ಇಪ್ಪತ್ತು ಅಂಕಗಳಲ್ಲಿ, ನೂರು ಇಪ್ಪತ್ತು ಪದಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೀರಿ ಅಂತಂದಾಗ ಬರಿಬೇಕಾಗುತ್ತೆ. ಮತ್ತೇನಪ್ಪ ಅಂದರೆ ಒಂದು ಪತ್ರ ಬರೆಯೋದಿರುತ್ತೆ, ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈ ರೀತಿ ಗದ್ಯ ಭಾಗವನ್ನು ಕೊಟ್ಟು ಇದರಲ್ಲಿ ಪ್ರಶ್ನೆ ಉತ್ತರಗಳನ್ನು ಬರೆಯೋದಿರುತ್ತೆ. ಇದನ್ನು ವಾಕ್ಯ ರೂಪದಲ್ಲಿ ಚೆನ್ನಾಗಿ ಬರೆದ್ರೆ ನಿಮ್ಗೆ ನೀವು ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಇಲ್ಲಿ ಪಡೆದುಕೊಳ್ಳಬಹುದು. ಇದು ಏನಾಗಿತ್ತಪ್ಪ ಅಂದರೆ G P S T R ಪರೀಕ್ಷೆಯಲ್ಲಿ ಎಷ್ಟು ಪತ್ರಿಕೆಗಳಿರ್ತವೆ ಅಂದರೆ ಮೂರು ಪತ್ರಿಕೆಗಳಿರ್ತವೆ. G P S T R ಪರೀಕ್ಷೆಯಲ್ಲಿ ಮೂರು ಪತ್ರಿಕೆಗಳಿರ್ತವೆ. ಒಂದನೇ ಪತ್ರಿಕೆ ನೂರ ಐವತ್ತು, ಎರಡನೇ ಪತ್ರಿಕೆ ನೂರ ಐವತ್ತು, ಮೂರನೇ ಪತ್ರಿಕೆ ನೂರು ಅಂಕದಂದರೆ ಟೋಟಲ್ ನಾಲ್ಕು ನೂರು ಅಂಕಕ್ಕೆ ಏನಪ್ಪ ಅಂದರೆ ನಮ್ಮ G P S T R ಪರೀಕ್ಷೆ ಇರುತ್ತೆ. ಇದನ್ನು ಚೆನ್ನಾಗಿ ಓದೋದ್ರಿಂದ ಒಂದು ಸ್ವಲ್ಪ ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಮಾಡೋದ್ರ ಮೂಲಕ ನಾವು ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಂಡು ಟೀಚರಾಗಿ ಜಾಬ್ ಕೂಡ ಮಾಡಬಹುದು. ಎಲ್ಲರೂ ಕೂಡ ಯಾರ್ದೆಲ್ಲ ಟಿ ಇ ಟಿ ಆಗಿದೆ ಅವರು ಪ್ರಿಪೇರ್ ಪ್ರಿಪೇರ್ ಆಗೋಕ್ಕೆ ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಯಾವಾಗಲೂ ನೋಟಿಫಿಕೇಷನ್ ಆಗ್ಬೋದು, ಟೈಮನ್ನು ವೇಸ್ಟ್ ಮಾಡಬೇಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆಲ್ the best.